ಮಂಚ ಮಂಚ ಮ್ಯಾಗ ದಾರಿ, ದಾರಿ ಮ್ಯಾಗ ನಾ ಪೋರಿ, ಗೊತ್ತಾಗ್ತೈತಿ ನಿನ್ನ ಹೋರಿ, ಗೊತ್ತಾಗ್ತೈತಿ ನಿನ್ನ ಹೋರಿ.
ನಾನು ನೀನು ಒಂದಾದ ಮೇಲೆ ಬೇರೆ ಏನು ಬೇಕಿದೆ? ನಾನು ನೀನು ಒಂದಾದ ಮೇಲೆ ಬೇರೆ ಏನು ಬೇಕಿದೆ? ಸಾಕು ಮುಗಿಸು ನಿನ್ನ.
ಸಾಕ ಮುಗಿಸಿನ ಸಾಕ.
ಅಲ್ಲೇ ಅವ್ರಿಗೆ ಮುಂದಿನ ಅವಕಾಶ ಕೊಡೋಣ ಹೋಗ್ರಿ. ನಾವು ನಿಂತ್ರಿ ಬೆಳತನ ಮುಂದೆ ಬಾಳೆ ಆಗ್ಬೇಕಲ್ಲ
ಬ್ಯಾಡ ಬ್ಯಾಡಂತ್ಯ.
ಅಂತ. ನಾನು
ಎಲ್ಲ ನಿನ್ ಕೋಳಿ
ಕೋಳಿ ಹೋಗೈತಾಳ.
ತುಪ್ಪಳ ಯಾಕೆ ತಿಂತಿ? ಸುಮ್ಮ ಅದನ್ನು ಹಚ್ಕೊಂಡ್ ತಿಂದ್ಬಿಡು, ಸುದ್ದಾಕೈತಿ.
ಏ ಯಾರ? ಓ ಮದ್ರಂಗಿ, ನೀ ಯಾವ ಬಂದಿರಿ?
ಆ, ನೀ ಆಡೋ ಹೊತ್ನಾಗ ಬಂದೆ. ಥೂ ನಿನ್ನ.
ಕರೆನ ನಂಗೆ ಗೊತ್ತಾಗಿಲ್ಲ.
ಏ ಛೇ, ಏ ಯಾಕೆ ಹೊಲಸು ನಾರಾಕತ್ತಿಲಿ? ಎಲ್ಲಿ ನಿನ್ ಬಾಟ್ಲಿ? ಅಲ್ಲ ಕಂಟ್ ಅಲ್ಲಲ್ಲಿ ತಡಿ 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 ತಡಿ.
ನಾನ ಕೋಳಿ ಎದಕ್ ತಂದೇನ ಅಂದ್ರ,
ಕಂಟ್ ಮಠ ಕುಡುದು ಕೈಯಾಗ ಬಾಟ್ಲಿ ಇಡ್ದೆ, ಅದ್ರ ಕೋಳಿ ಸತ್ತಗರ್ತಾನ ಇಲ್ಲಿ ಎದ್ರ ಸಂಬಂಧ ತಂದಿ?
ಏ ಹುಚ್ಚಿ, ಕೋಳಿ ಎದಕ್ ತರ್ತಾರ ಅಂತ ಗೊತ್ತಿದ್ರು ನಿಮ್ಮ ಅವ್ರ ನಿಂದ ಅದು ಗೊತ್ತದ.
ಏ ಹುಚ್ಚ.
ಮತ್ತು ಕಂಡು ಹೊಡ ಕೊಡೋದು ಈ ಬಾಳಿ ಯಾಕೆ ತಂದೇನ ಅಂದ್ರ ನಿನಗ ಕುಡಿಯಾಕ.
ಏಯ್ ಏಯ್ ಯಾರಿನ
ಕುಡಿತೀವೋ ಇಲ್ಲ? ಎತ್ತಿ ಕುಡಿ, ದೌಡ್ ಹಿಡಿ, ಮಣಿ ನಡಿ.
ಹ್ಞೂ, ನಿನ್ನ ಚಿಮಾರ್ಗಡಿ ನನಗ ಕುಡಿ ಅಂತೀಯ? ಲೇ, ಗೊತ್ತಂದಿಲ್ಲ, ಏನದ ಗೊತ್ತು?
ನೀನ ಕೋಳಿ ತಿಂತಿಲ್ಲ?
ವಾ ಶಿವ ಶಿವ, ನಾನ ಒಂದು ಜೀವ ಕೊಲೆ ಮಾಡಿ ತಿನ್ನೋದ?
ಈ ಚೀ ಅಲ್ಲಪ್ಪ.
ಅಲ್ಲಿ ಒಟ್ಟ ತಿನ್ನಲ್ಲ.
ಬರೀ ಡೌಗಳು, ಬರೀ ಡೌಗಳು.
ಹ್ಮ್.
ಕರೆಕ್ಟ್ ಅಣ್ಣ, ನೀ ಕರೆಕ್ಟ್ ಹೇಳಕತ್ತೀಯಣ್ಣ.
ಏಯ್, ಒಳತನ ಒಳತನ ತಿನ್ನಲ್ಲ, ಒಟ್ಟ ಮುಟ್ಟಂಗಿಲ್ಲ.
ಹಾ, ನಿನ್ನಂಗ ಒಲ್ಲೆ ಅಂತ ಮೋಗ ಮುರಿದು ಶೋಗ್ಲಾಡ್ಯಾರ. ಗಂಡಸರು ಅಡಿಗೆ ಮ್ಯಾಲ ಇಟ್ಟ ಮ್ಯಾಲ ಮರಿಗ್ ಹೋಗಿ ತಿಕ್ಕಿ ಬಂದ ಬರ್ರ ಬರ್ರ ಅಂತ ಹೊಡಿತಿರ್ತಾರೆ ನಿಮ್ಮಂತವ್ರವ್ರ.
ಅಂದ್ರ ಅದ ಹೆಂಗ?
ನೋಡ, ಈಗ ಅಡಿಗೆ ಮಾಡ್ತಿರ್ತಾರ, ಮತ್ತೆ ಎಲ್ಲಗೂ ಗುಳಿ ಮುಖಲ್ಲ ಅಲ್ಲಿ ಏನಾಕತಿ, ಹೌದಿಲ್ಲ? ಅದ್ರಾಗ ಹೋಗ್ಬಂತಾನ, ಲೇ ನನಗೆ ಏನೋ ಹಾಗೆ ಇಲ್ಲ ಲೇ, ಐತ್ ನ ತಟ್ಟಗಂತಾನ. ಅವಾಗ ಎದ್ದು ಕುಡಿಯಾಕ ಹೋಗ್ತಾರ ಹುಟ್ರು, ಎದ್ದು ಕುಡಿಯಾಕ ಹೋಗ್ರಾಗ ನಿನ್ನಂದಾಗ ಒಬ್ಬ ಇರ್ತಾಳ ನಮ್ಮ ಮೂಗ್ ಮರ್ಸು ಹೋಗ್ಲಾಡಕ್ಕೆ. ನಾವ್ ಚಿಕನ್ ತಿನ್ನಲ್ಲಪ್ಪ, ಒಳತಣ್ಣಪ್ಪ, ನಮಗ ಆಗಿ ಬರುದಿಲ್ಲಪ್ಪ ಅಂತಿರ್ತಾಳಲ್ಲ.
ಯಾಕೆ ಹೋಗ್ಲಾಡ?
ಆಕಿ ಮೆತ್ತನು ಬ್ಯಾಡ ಅಂತ ಲೆಗ್ ಪೀಸ್ ತಿಂದ ಎರಡ್ ಕಂಗಾಳ ಶಿರ್ವಾ ಕುಡ್ದ ಗೊರ್ರ ಗೊರ್ರ ನಿದ್ದೆ ಹೊಡಿತಿರ್ತಾಳ. ನಿನ್ನಂತಕ್ಕೆ
ಆ ತಿಂತ ತಗೋ, ನಾವ್ ಒಟ್ಟ ತಿನ್ನಂಗಿಲ್ಲ. ನಾವೇನಾರ ಚಿಕನ್ ಮಟನ್ ತಿಂದ್ವಿ ಅಂದ್ರ ನಮ್ಮ ಮನ್ಯಾಗ ಹಾವು ಚೋಳ ಬರ್ತಾವು.
ಹಾವು ಬರ್ತಾವ?
ಹಾ, ಹಾವು ಚೋಳ ಬರ್ತಾವ.
ಹಂಗಾರ ಗೊತ್ತಿರ್ಬೇಕು ಅಂದ.
ಇಲ್ಪ, ಗೊತ್ತಿಲ್ಲ.
ಗೊತ್ತಿಲ್ಲಪ್ಪ ಅಂದ್ರ ಚಂದ ಚಿಮಣಿ ಹಚ್ಚಿ ನೋಡು. ನಮ್ಮ ಶಿವಾರ್ಜುನ ಅಂಗಡಿಯಾಗ ಇಪ್ಪತ್ತು ರೂಪಾಯಿ ಒಂದು ಬ್ಯಾಟ್ರಿ ಸಿಗ್ತೈತಿ. ಬೈಕಿ ಕೈಯಾಡಿಸಿ ನೋಡಿದ ಹಾವು ಸಿಗ್ತಾವ.
ಲೇ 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 ಲೇ, ನಮ್ಮ ಮನಿ ನಮ್ಗ ಗೊತ್ತಿರೋದಿಲ್ಲ, ನಮ್ಮ ಮನ್ಯಾಗ ಹುತ್ತಿಲ್ಲ.
ಗೊತ್ತಿರ್ಲಿಕ್ಕಂತಂದ್ರ ಹಾವು ಹೋಗುವಂತದೊಂದು ಗೊತ್ತಿರ್ಬೇಕ.
ಐತ್ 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 ಐತ್, ಗೊತ್ತದಾವ.
ಗೊತ್ತಾವಲ್ಲ? ಓ ಮೈ ಗಾಡ್, ನಂಗೆ ಗೊತ್ತ ಏಸಲ್ಲವ.
ಎರಡದಾವ.
ಆ ನಾ ಹೆಣ್ಣಿಲ್ಲ ಗೊತ್ತದವ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ.
ಏನು ತಲೆ ಕೆಡಿಸ್ತೇವ ಮರೆ, ನಾವರ ಮಾತಾಡಕ್ ಬಿಡು, ನೀನಾರ ಮಾತಾಡ. ಯಾಡ ಉದ್ದ ಅದ್ರಾಗ ಯಾವ ಗುದ್ದೆ ಹೋಗಿದ್ದಾವ? ಹಿಂದಿನ ಗುದ್ದ್ಯಾಗ, ಮುಂದಿನ ಗುದ್ದ್ಯಾಗ?
ಯಪ್ಪ, ಮುಂದಿನ ಗುದ್ನ್ಯಾಗೂ ಹೊಕ್ಕಿತ್ತು, ಹಿಂದಿನ ಗು- ಗುದ್ದಿನ್ಯಾಗೂ ಹೊಕ್ಕಿತ್ತು. ಆದ್ರ ತಡೀಲೆ, ಆದ್ರ ನಮ್ಮಪ್ಪ ಅದನಲ್ಲ, ಬಾಳ ಬೆರಿಕಿದನ.
ಅಯ್ಯೋ ಮಾರ, ಹ್ಮ್. ಬಾಳ
ಹಾ, ನಾವ್ ಮಕ್ಕೊಂಡ ನಾವ್ ಇನ್ನೇನು ಮಕ್ಕೊಂಡಿರ್ತಿದ್ವಿ, ಅವ್ ಅವನ ಅವ್ ಬಂದ ಬಿಡುದು ಮನೆಗೆ.
ಬರ್ತಾವ ಬರ್ತಾವ.
ನಮ್ಮಪ್ಪ ಎತ್ ಬಾಯಿ ಮಾಡಲ್ಲ ಸೀದಾ ಅವೇನ್ ಎತ್ಕೊಂಡು ಬಂದಿರ್ತಾವ, ಸೀದಾ ಒಳ್ಳೆ ಹೋಗ್ಬಿಡ್ತಿದ್ವು.
ಹಿಂಗನ ನಿಮ್ಮ ಅಪ್ಪಗೆ ಬೇರೆ ಕೆಲಸ ಇಲ್ಲ ಕಟ್ ನನ್ನ ಮಗಗ ಅದೇ ಕೂತು ಕೈದ ಕೆಲಸ ಆಗಿತ್ತಲ್ಲ.
ಹಾ. ಏ, ನೀ ನಮ್ಮಪ್ಪಗ ಕಾತ್ ತಿನ್ನಲ್ಲ ಮಗ, ಕೂತ್ ತಿನ್ನಲ್ಲ ಮಗನ ಅಂದಿ ಮಗನ, ನಿನ್ನ ಇರ್ಲಾರ್ದಂಗ ಮಾಡ್ತಾನ, ಹುಷಾರ.
ಮ್ಯಾ
ಹೌದು, ನಮ್ಮ ಗುದ್ದಿನ ಬಗ್ಗೆ ನೀ ಯಾಕೆ ಇಟ್ಟು ವಿಚಾರ ಮಾಡಾಕತ್ತಿ?
ಹೋಗ್ಲಿ ಬಿಡಪ್ಪ, ನಿಮ್ಮ ಗೊತ್ತಿನ ವಿಚಾರ ನಮಗಾರ ಯಾಕೆ ಬೇಕು?
ಬ್ಯಾಡಪ್ಪ, ನಮ್ದು ನೀವು ತಗೋಬ್ಯಾಡ್ರಿ.
ಹಾ, ಮದ್ವೆ ನನ್ನ ಮದುವೆ ಹಾಕಿಲ್ಲಿ.
ಮದಿವಿ ತಡ್ಕರ ನೀನ ಆಸೆ ಅಂಗಡಿ ಮುಂದ ಆಗಲ್ಲಂತ ಯಾಕೆ ಅಟ್ಟ ಅವಸರ ಮಾಡ್ತಿ?
ಬೇರೆ ಮಜಾ ಎಲ್ಲ ಮಜಾ ಪೂಜಾರ್ ಕುಮಾರ ಕಡೆ ಕರ್ಕೊಂಡ್ ಬರ್ರಪ್ಪ. ಅವನ ಅವನ ತಾಳಿ ಕಟ್ಟಿ ಬಿಡುದು.
ಎಟ್ಟ ಅವಸರ ಮಾಡ್ತಿ ನೋಡು. ತಾಳಿದವನು ಬಾಳಿಯನು, ತಡ್ಕೋ. ಅವಸರವೇ ಅಪಘಾತಕ್ಕೆ ಕಾರಣ.
ಏನು ತಡ್ಕೊಂತೀನಿ? ಈ ಸಿದ್ದಾಪುರ ಜಾತ್ರೆ ಸುತ್ತ ತಂಡಿ ಬಿಡ್ತದ. ಅವನು ಅವನ ತಡ್ಕೊಳ್ಳೋ ಮಗಳ ಇಲ್ಲ. ನನ್ನ ದೋಸ್ತರು ನನ್ನ ಇಷ್ಟುದ್ದ ಮಕ್ಕಳ ಹುಡ್ಸ್ಯಾರ, ನಾನ್ ಯಾವಾಗ ಹುಡ್ಸುದಿಲ್ಲ.
ಹುಟ್ಟಾಕಂತ ತಡಿ, ಮದುವೆ ಆಗಿಂದ ಅದು ಎಷ್ಟು ಹುಟ್ಟಿಸ್ತಿ ಅಂತ ನಾನು ನೋಡ್ತೀನಿ.
ಇನ್ನು ತಡೆಯಂಗಿಲ್ಲ, ತಡ್ಕೊಳ್ಳೋ ಶಕ್ತಿನ ದೇವ್ರು ನಮಗ್ ಕೊಟ್ಟಿಲ್ಲ. ಹಾ, ಒಡಿ ಒಂಬತ್ತ ಯಮುಷ ಯಮುಷ.
ಒಳಗೆ.